ಗ್ರಾಮ ಪಂಚಾಯತಿಯ ಸದಸ್ಯನಿಗೆ ಗ್ರಾಮಸ್ಥರಿಂದ ಮೆಚ್ಚುಗೆ. 20ವರ್ಷಗಳಿಂದ ನೀರಿಲ್ಲದೆ ಪರದಾಡುತ್ತಿದ್ದ 35 ಕುಟುಂಬಗಳಿಗೆ ನೀರಿನ ವ್ಯವಸ್ಥೆ. ಹೌದು, ಗ್ರಾಮ ಪಂಚಾಯತಿಯ ಚುನಾವಣೆಯಲ್ಲಿ ಗೆದ್ದು ಸದಸ್ಯರು ಅಭಿವೃದ್ಧಿ ಕೆಲಸನೇ ಮಾಡ್ತಾ ಇಲ್ಲ ಅನ್ನೋದು ಕೆಲವು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರ ಆರೋಪ. ಆದರೆ ಕೆಡಗ ಗ್ರಾಮದ ಚಂದ್ರೇಗೌಡ ಅವರು ಅಭಿವೃದ್ಧಿಯ ಹರಿಕಾರ ಮಾದರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದಾರೆ. ಹೌದು, ಸಾಲಿಗ್ರಾಮ ತಾಲೂಕಿನ ಕೆಡಗ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯ ಹಾಗೂ ಒಕ್ಕೂಟದ ಮಾಜಿ ಅಧ್ಯಕ್ಷರಾದ ಚಂದ್ರೇಗೌಡ ಅವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ರಸ್ತೆ, ಚರಂಡಿ, ಶಾಲೆ ಅಭಿವೃದ್ಧಿ ಹಾಗೂ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಸೇರಿದಂತೆ ಹೊರವಲಯದಲ್ಲಿರುವ 35 ಕುಟುಂಬಗಳಿಗೆ ಶಾಸಕರಾದ ಡಿ ರವಿಶಂಕರ್ ಸೂಚನೆ ಮೇರೆಗೆ ನೀರಿನ ವ್ಯವಸ್ಥೆ ಮಾಡಿ ಗ್ರಾಮಸ್ಥರಿಂದ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ಇದರ ಮತ್ತಷ್ಟು ಅಪ್ಡೇಟ್ ಗ್ರಾಮಸ್ಥರಿಂದ ಗ್ರಾಮದ ಸಮಸ್ಯೆಗೆ ನಮ್ಮ ಧ್ವನಿ RJ ನ್ಯೂಸ್ನ ರಿಯಾಲಿಟಿ ಚೆಕ್. ಗ್ರಾಮದ ಸಮಸ್ಯೆಗೆ ನಮ್ಮ ಧ್ವನಿ ವಿಶೇಷ ಕಾರ್ಯಕ್ರಮ RJ ನ್ಯೂಸ್ನ ರಿಯಾಲಿಟಿ ಚೆಕ್. ಇವತ್ತು ನಾನಿದ್ದೀನಿ ಸಾಲಿಗ್ರಾಮ ತಾಲೂಕಿನ ಕೆಡಗ ಗ್ರಾಮದಲ್ಲಿದ್ದೀನಿ. ಸೊ ಇವತ್ತು ಈ ಗ್ರಾಮದಲ್ಲಿ ವಿಶೇಷವಾಗಿ ಒಬ್ಬರು ಪಂಚಾಯಿತಿಯ ಒಬ್ಬರು ಸದಸ್ಯರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಒಕ್ಕೂಟದ ತಾಲೂಕು ಅಧ್ಯಕ್ಷರಾದಂತಹ ಒಂದು ಚಂದ್ರೇಗೌಡ ಸದಸ್ಯರು ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿಗಳ ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ನಮಗೆ ಸಿಕ್ಕಿದೆ. ಸೊ ಕಳೆದ ಬಾರಿನೂ ಕೂಡ ನಾನು ಅವ್ರ ಬಗ್ಗೆ ಒಂದು ಇಂಟರ್ವ್ಯೂ ಮಾಡಿದ್ದೆ. ಒಂದು ವರ್ಷಗಳ ನಂತರ ಈ ಗ್ರಾಮದಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ, ಜನಗಳಿಗೆ ಸಾಕಷ್ಟು ನೀರಿನ ಸಮಸ್ಯೆ ಕೂಡ ಇತ್ತು, ರಸ್ತೆ ಸಮಸ್ಯೆ ಇತ್ತು, ಬಹಳಷ್ಟು ಸಮಸ್ಯೆಗಳಿದ್ದು, ಈ ಸಮಸ್ಯೆಗಳನ್ನು ಯಾವ ರೀತಿ ಹೋಗ್ಲಾಡಿಸಿದ್ದಾರೆ ಅನ್ನೋದನ್ನು ಒಂದು ರಿಯಾಲಿಟಿ ಚೆಕ್ಕನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ. ಯಾರು ಜನಗಳ ಅಭಿಪ್ರಾಯಗಳನ್ನ ಯಾವ ರೀತಿ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಒಂದು ರಿಯಾಲಿಟಿ ಚೆಕ್ ಇವತ್ತಿನ ವಿಶೇಷ ಕಾರ್ಯಕ್ರಮ.
ಈಗ ಈ ಸರಿ ನಮ್ಮ ಚಂದ್ರೇಗೌಡ್ರನ್ನ ನಮ್ಮ ಗ್ರಾಮ ಪಂಚಾಯತಿಲಿ ಈ ಸರಿಲೂ ಗೆಲ್ಲಿಸ್ಬೇಕು ಅಂತ ನಮ್ಗೆ ಭಾರಿ ಆಸೆ ಐತೆ. ಯಾಕೆ ಅಂತ ಹೇಳ್ತೀನಿ ಕೇಳಿ ಸರ್. ಈ ಸರಿ ಇಲ್ಲಿ ಏನು ಅಂದರೆ ನಮ್ಮೂರಲ್ಲಿ ಯಾರು ಇಷ್ಟು ವರ್ಷ ಗೆದ್ದರು ಒಬ್ಬರು ಸುದ ಏನೂ ಕೆಲಸ ಮಾಡಿಲ್ಲ. ಇವನು ಈಗ ನಮಗೆ ಗೆದ್ದು ಈಗ 5 ವರ್ಷದಿಂದ ರೋಡು ಪ್ರತಿಯೊಬ್ರಿಗೂ ನೀರಿಲ್ಲದೆ ಇರೋರ ಮನೆಗೆ ನಲ್ಲಿ ನೀರು ಬಿಡಿಸಿದ್ದಾರೆ. ಆಮೇಲೆ ರೋಡು ಎಲ್ಲಿ ಈಗ ಹೊಲ್ತಕ್ಕೆ ಹೋಗೋರಿಗೆಲ್ಲ ಸ್ವಲ್ಪ ಹಿಂಸೆ ಇತ್ತು, ಅಲ್ಲೆಲ್ಲ ರೋಡ್ ಮಾಡಿಸಿದ್ದಾರೆ. ಅದೊಂದು. ಆಮೇಲೆ ಇವ್ರಿಗೇನು ಅಂದರೆ ಬಂದು ಒಂದು 10 ಕುಂಟೆ ಅಷ್ಟೇ ಜಮೀನಿರೋದು, ಏನು ಜಾಸ್ತಿ ಜಮೀನಿಲ್ಲ. ಆಮೇಲೆ ಯಾವ ತಲೆ ಬಿಸಿ ಇಲ್ಲ, ದನಿಲ್ಲ, ಕರಿಲ್ಲ. ಆಮೇಲೆ ಈಗ ನಮ್ಮ ಕಡೆಯಲ್ಲಿ ಗೆದ್ದವ್ರು ಏನೇ ಅಂತ ಏನು ಮಾಡ್ಕೊಂಡವ್ರೆ ಅಂದರೆ ಅವ್ರು ಗೆದ್ಕೊಂಡು ಅವ್ರ ಮನೆ ಮಾತ್ರನ ಉದ್ಧಾರ ಮಾಡ್ಕೊಂಡವ್ರೆ, ನಮ್ಮ ಗ್ರಾಮಕ್ಕೆ ಏನೂ ಮಾಡಿಲ್ಲ ಅವರು. ಈಗ ಅವ್ರ ಹೆಂಡ್ತಿ ಮಕ್ಳಿಗೆ ಗ್ರಾಂಟ್ ಹಾಕ್ಸ್ಕೊಳ್ಳೋದು, ಅವ್ರ ಅಣ್ಣ ತಮ್ಮದಿರ್ಗೆ ಹಾಕ್ಕೊಡೋದು, ಆಮೇಲೆ ಇನ್ನೊಬ್ಬರು ಬಂದವ್ರಿಗೆ ಅವ್ರ ಮಾತು ಯಾರು ಕೇಳ್ತಾರೆ ಅಂಥವ್ರಿಗೆ ಅವರು ಸಪೋರ್ಟ್ ಮಾಡೋದು. ನಾವು ಅಂಥವ್ರಿಗೆ ಸಹ ಓಟ್ ಹಾಕೋದಿಲ್ಲ. ಆಮೇಲೆ ಈಗ ಏನು ಗೊತ್ತಾ, ಚಂದ್ರೇಗೌಡ್ರಿಗೆ ಏನು ಅಂದರೆ ಅವ್ರಿಗೆ ಯಾವುದೂ ಹಿಂಸೆ ಇಲ್ಲ, ದನ ಇಲ್ಲ, ಕರ ಇಲ್ಲ, ಜಮೀನಿಲ್ಲ. ಅವರು ಗ್ರಾಮಕ್ಕೆ ಮಾಡಬೇಕು ಅಂತ ನಿಂತವ್ರೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಗ್ರಾಮ ಉದ್ಧಾರ ಆಗಬೇಕು. ನಮಗೆ ನಮ್ಮೂರಿಗೆ ಏನು ಸವಲತ್ತದೋ ಆ ಸವಲತ್ತನ್ನು ತಂದು ನಮ್ಮೂರಿಗೆ ಉಪಯೋಗ ಆಗಂಗೆ ಮಾಡೋ ಅಂಥವ್ರು ನಮಗೆ ಬೇಕು. ಈಗ ಚಂದ್ರೇಗೌಡರು ಅದು ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸದಿಂದ ನಾವು ಹೋದ ಸರಿ ನಾವು ಗೆಲ್ಲಿಸಿದ್ದೋ, ಆದ್ದರಿಂದ ಈ ಸರಿಲೂ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನೋದು ನಮ್ಮ ಆಸೆ.
ನಾವು ಕೆಡಗದಿಂದ ಬಾರೆ ಹೈಸ್ಕೂಲ್ ಹತ್ರ ಅಲ್ಲಿ ಕುಡಿಯೋ ನೀರಿತ್ತಿಲ್ಲ. ನಾವು ಬಂದು ಇಲ್ಲಿ 35 ವರ್ಷ ಆಗೈತೆ. ಚಂದ್ರೇಗೌಡ್ರಿಗೆ ಹೇಳಿದ್ದು ಹಿಂಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಂತ. ಅದಕ್ಕೆ ಅವರು 30 ಮನೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು.
ನಮ್ಮನೆ ಹೊಲ್ದತ್ರ ಬೋರಿತ್ತು. ಅಲ್ಲಿಂದ ಪೈಪೆಲ್ಲ ಸೇರಿಸ್ಕೊಂಡು ಹೊತ್ಕೊಂಡು ಸೇರಿಸ್ಕೊಳ್ಳೋವು. ಇವಾಗ ನಲ್ಲಿ ನೀರು ಅನುಕೂಲವಾಗಿದೆ ನಮಗೆ, ಸರಿಯಾಗಿದೆ. ಇವಾಗ ಅಲ್ಲಿ ಇಲ್ಲಿ ಕೆಲಸ ಬಿಟ್ಟು ಬರಬೇಕು ಅವಶ್ಯಕತೆ ಇಲ್ಲ. ಚಂದ್ರೇಗೌಡರು ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು.
ಇಷ್ಟು ವರ್ಷ ಆಗಿತ್ತು ಸಹ ಯಾರೂ ನೀರು ಗೆದ್ದರೂ ಕೊಟ್ಟಿದ್ದಿಲ್ಲ, ಒಂದು ಏನು ಮಾಡಿದ್ರು ಕೊಟ್ಟಿದ್ದಿಲ್ಲ. ಶ್ರಮ ಬಿದ್ದು ನೀರು ಕೊಟ್ಟವನೆ ನಮಗೆ, ನೀರಿಗೆ ಉಪಕಾರ ಮಾಡವನೆ, ಒಳ್ಳೇದು ಮಾಡಿಕೊಟ್ಟವನೆ. ಆದ್ರೂ ಊರಲ್ಲೇ ಯಾರೂ ಮಾಡಿದ್ದಿಲ್ಲ. ಹಾಂ, ನಮಗೆ ಇದೊಂದು ಸೌಕರ್ಯ ಮಾಡಿಕೊಟ್ಟವನೆ ಪುಣ್ಯಾತ್ಮನ ನೆನಿಬೇಕು.
ಅವರು ಕೆಳ್ಳಿಂದವ ನೀರು ಬಂದಿತ್ತಿಲ್ಲ. ನೀರು ಬರದೆ 2-3 ದಿವ್ಸ 4-5 ದಿವ್ಸ ಗಂಟ್ಲು ಒಂದು ವಾರ ಗಂಟ್ಲುವೆ ಮಾಡಿ ಮಾಡಿ ಸಾಕಾಗಿ ಕೆಳ್ಳಿಂದವ ಮ್ಯಾಕ್ ನೀರು ಹಸ್ಸವ್ರೆ. ಎಷ್ಟು ಬುಗ ಅಂದರೆ ಅಷ್ಟು.
ಏನು ಹೇಳ್ತೀರಿ ಅಮ್ಮ ಅವ್ರಿಗೆ ನೀವು?
ನೀರು ಬರೋಕ್ಕಿಲ್ಲ ಅಂತಿದ್ದೆ ನಾನು. ನೀರು ಕೊಡೋಕೆ ಹಾಕಲ್ಲ ಪಾಪ, ಏನು ಮಾಡ್ತಾರೆ ಅಂತ ಅಂತಿದ್ದೆ.
ಇಷ್ಟು ವರ್ಷ ಇದ್ರಲ್ಲ ಮೆಂಬರ್ಗಳು, ಅವರೆಲ್ಲ ಈ ಥರ ಮಾಡಿದ್ರ ಕೆಲಸ?
ಹಾಂ, ಇಲ್ಲ ಇಲ್ಲ, ಯಾರು ಮಾಡಿತಿಲ್ಲ, ಆಗೋದಿಲ್ಲ ಅನ್ಸ್ಬಿಟ್ಟು ಬಿಟ್ಬಿಟ್ಟಿದ್ರು.
ಇವರೇ ಮಾಡಿರೋದು.
ನಲ್ಲಿ ಮಾಡೋಕ್ಕಾಗೋದಿಲ್ಲ ಬುಗ ಇದು ಅಂತ ಅವ.
ಕುಡಿಯೋ ನೀರಿಂದ ನಿಮ್ಗೆ ಅನುಕೂಲ ಆಯ್ತೈತೆ.
ಅನುಕೂಲ ಆಯ್ತು.
ನೀರನ್ನು ಕುಡಿಯೋಕ್ಕೆ ನೀರೇ ಇತ್ತಿಲ್ಲ ನನಗೆ. ಅಂಗಡಿ ತೆವ್ಕೊಂಡು ಅಲ್ಲಿ ಗಂಟ ಹೋಗಿವಿ ಮಕ್ಕಳಕ್ಕೆ ಎಲ್ಲ ಬೈಯರು, ನೀರು ಮಾಡಿಸ್ಕೊಂಡು ನೀರು ಮಾಡಿ ಚಂದ್ರನ ನೋಡಿ ಒಟ್ಟೂರಿ ನೋಡಿ ಮಾಡ್ಕೊಡ್ತು. ನೀರೇ ಇತ್ತಿಲ್ಲ 20 ವರ್ಷದಿಂದ. ರವಿಶಂಕರ್ ಮಂದಿ ಹೇಳೋದಕ್ಕೆ ಮಾಡ್ಕೊಡ್ತು.
ನೀರು ಕುಡಿಯೋಕೆ ನೀರಿತ್ತಿಲ್ಲ ಇಲ್ಲಿ. ಚಂದ್ರ ನೋಡಿ ಇಲ್ಲಿ ನೀರಿಲ್ವಲ್ಲ ಅಂತ ಆದಷ್ಟು ಮಾಡಿ.
ಸುಮಾರು ಎಷ್ಟು ವರ್ಷದಿಂದ ನೀರಿತ್ತಿಲ್ಲ ಇಲ್ಲಿ?
ಒಂದು 5-6 ವರ್ಷದಿಂದ ನೀರಿತ್ತಿಲ್ಲ. 20 ವರ್ಷವೇ ಸದ್ಯಕ್ಕೆ 20 ವರ್ಷದಿಂದ ನೀರಿತ್ತಿಲ್ಲ. ಚಂದ್ರ ನಿಂತಿ ಮಾಡಿ ನೀರು ಕೊಟ್ಟವ್ರೆ. ಚಂದ್ರ
ಚಂದ್ರನ ಅಂದ್ರೆ ನನಗಿಂತ ಚಿಕ್ಕದು.
20 ವರ್ಷದಿಂದವ ನೀರೇ ಇಲ್ದನೆ. ಈಗ ಬಂದಾಗ ಹೆಚ್ಚು ಕಮ್ಮಿ ಗೆದ್ದರಲ್ಲ ಕೇಳ್ದು ಕೊಡ್ನಿಲ್ಲ. ಈಗ ಚಂದ್ರೇಗೌಡರು ಅಂತ ಬಂದರು. ಅವರು ಬಂದು ನೀರ ಎಲ್ಲನ ಸಮೃದ್ಧಿ ಮಾಡಿ ಈಗ ನೆಮ್ಮದಿಯಾಗಿ ಐ ಕ್ಲಾಸಿನ ನೆಮ್ಮದಿಯಾಗಿ ನೀರ ಹೆಚ್ಚು ಕಮ್ಮಿ ಒಂದು 20 ದಿನದಿಂದ ಭಾರಿ ನೆಮ್ಮದಿಯಾಗಿ ಕೂಲಿ ಮಾಡಿ ಬಂದ್ರು ನಾವು ನೆಮ್ಮದಿಯಾಗಿ ನೀರು ಕುಡಿತಾ ಇದೀವಿ.
20 ವರ್ಷದಿಂದ ನೀರಿತ್ತಿಲ್ಲ. ಇವ್ರು ಅನುಕೂಲ ಮಾಡಿಕೊಟ್ಟವ್ರೆ ನೀರು ಅನುಕೂಲ. ನಾವು ಬೋರ್ಗಲ್ಲಲ್ಲೇ ನೀರು ಹೊತ್ತಿ ಇದು ಮಾಡ್ತಿದ್ವಿ ಮನೆಗೆಲ್ಲ. ಇವ್ರು ನೀರು ಬಿಟ್ಟು ನಮಗೆ ದೊಡ್ಡ ಅನುಕೂಲ, ನೀರು ಅನುಕೂಲ ಮಾಡ್ಕೊಟ್ಟವ್ರೆ.
ಎಲೆಕ್ಷನ್ ಗೆದ್ದಿರುವಂತಹ ಅಧ್ಯಕ್ಷರಾದ ಚಂದ್ರಣ್ಣನವರು ನಮಗೆ ಎಲ್ಲ ಹೆಲ್ಪನ್ನು ಮಾಡಿಕೊಡ್ತಿದ್ದಾರೆ. ಅವರು ಗ್ರಾಮ ಪಂಚಾಯತಿ ಕಡೆಯಿಂದ ನಲ್ಲಿ ಹಾಕ್ಸ್ಕೊಟ್ಟವ್ರೆ. ರೋಡ್ಗೆ ಸ್ವಲ್ಪ ಇನ್ನೂ ಹೆಲ್ಪ್ ಆಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ರೋಡು ಆಗಬೇಕು, ತಿರ್ಗಾಡೋಕ್ಕೆ ಮಕ್ಕಳು ಮರಿಗೆ ಆಗ್ಬೋದು, ಸ್ಕೂಲ್ ಮಕ್ಕಳು ತಿರ್ಗಾಡೋಕ್ಕೆ, ಕಾರುಗಳು ಬಸ್ಗಳು ತಿರ್ಗಾಡೋಕ್ಕೆ ಸ್ವಲ್ಪ ತುಂಬ ಕಷ್ಟ ಆಯ್ತದೆ. ರೋಡ್ ಆಗಬೇಕು ಅಂತ ಅದರಲ್ಲಿ ಕಳಕಳಿ ಪ್ರಾರ್ಥನೆ ಕೇಳ್ಕೊತಾ ಇದ್ದೀನಿ ನಾನು ನಿಮ್ಮಲ್ಲಿ. ಚಂದ್ರಣ್ಣ ಅವ್ರಿಗೆ ಇನ್ನೂ ಸಪೋರ್ಟ್ ಮಾಡಿ, ಇನ್ನೂ ಮೇಲಧಿಕಾರಿಗಳು ಅನುಕೂಲ ಕೊಡಬೇಕು, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನನ್ನ.
ಚಂದ್ರಶೇಖರ ಚಂದ್ರೇಗೌಡ ಅಂತ 2020 ಇಸ್ವಿಲಿ ಗೆದ್ದು ನಮ್ಮೂರಿನ ಅಭಿವೃದ್ಧಿಗಳನ್ನು ನೀಟಾಗಿ ಮಾಡಿದ್ದಾರೆ. ಮತ್ತು ಇವನ್ನ ಆಯ್ಕೆ ಬೇಕು ಅಂತ ಮಾಡಬೇಕು ಅಂತ ನಾವೆಲ್ಲ ಪಂಚಾಯತಿಗೆ ಈ ಸರಿ ಆಯ್ಕೆ ಮಾಡಿ ಎರಡನೇ ಬಾರಿಗೆ ಅವ್ರಿಗೆ ಚುನಾಯಿತವಾಗಿ ನಿಲ್ಲಿಸ್ಬೇಕು ಅಂತ ನಾವು ಅಭಿಪ್ರಾಯಪಟ್ಟಿದ್ವಿ. ಎಲ್ಲ ಊರಿನ ಗ್ರಾಮದ ಚರಂಡಿಗಳಾಗಲಿ ರೋಡಾಗಲಿ ಒಳ್ಳೆಯ ಆಸಕ್ತಿಯಿಂದ ಮಾಡ್ತಾವ್ರೆ ಯುವಕರು. ಮತ್ತು ಈ ಹಿಂದೆ ಗೆದ್ದಂಥವ್ರು ಯಾರೂ ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ. ಉಳಿಕೆ ಕೆಲಸಗಳನ್ನು ನೀಟಾಗಿ ಮಾಡಿ ನಮ್ಮ ಗ್ರಾಮದಲ್ಲಿ ಸೋಪನಗಟ್ಟೆ ಆಗಲಿ, ಇಲ್ಲಿ ದಾರಿಗಳಾಗಲಿ, ಹೊಲ್ದಕ್ಕೆ ಹೋಗೋಕ್ಕೆ ಎಲ್ಲ ಅನಾನುಕೂಲ ಆಗೈತೆ. ಅದಕ್ಕೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿ ಮುಂದೆ ನಡೆಸ್ತಾರೆ. ಎಲ್ಲ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅವರು ಒಳ್ಳೆಯ ನುರಿತಂಥ ರಾಜಕಾರಣಿಗಿಂತಲೂ ಚೆನ್ನಾಗಿ ಒಳ್ಳೆಯ ಅಭಿವೃದ್ಧಿ ಮಾಡೋಂಥ ಮಾಡ್ತಾಯಿದ್ದಾರೆ. ಒಂದು ಬ್ಯಾಂಕ್ ಬೇಕಾಗಿತ್ತು ಹರದನಹಳ್ಳಿಯಿಂದ ಇಲ್ಲಿಗೆ ಸೊಸೈಟಿ, ಅದನ್ನು ತರ್ತೀನಿ ಅಂತ ಹೇಳವ್ರೆ. ಇನ್ನು ಧ್ವಜದ ಕಟ್ಟೆ ಕಟ್ಸವ್ರೆ. ಗ್ರಾಮದ ಬಗ್ಗೆ ಭಾರಿ ಆಸಕ್ತಿ ವಹಿಸಿ ಅವರು ಕಾರ್ಯವನ್ನು ಮಾಡ್ತಾವ್ರೆ. ಅವರು ಮುಂದೆ ಮತ್ತೆ ಅವ್ರನ್ನ ಚುನಾಯಿತ ಅಭ್ಯರ್ಥಿಯಾಗಿ ನಾವು ಮಾಡಬೇಕು ಅಂತ ನಮ್ಮ ಗ್ರಾಮದಲ್ಲೆಲ್ಲ ಇಚ್ಛೆ ಪಟ್ಟಿದ್ದೀವಿ.
ಊರಲ್ಲಿ ಎಲ್ಲ ಕೆಲಸನೂ ಚೆನ್ನಾಗಿ ಮಾಡಿಸ್ಕೊಡ್ತಾವ್ರೆ. ಈ ವರ್ಷಲೂ ನಾವು ಓಟಲ್ಲಿ ಚೆನ್ನಾಗಿ ಗೆಲ್ಲಿಸ್ತೀವಿ ನಮ್ಮ ಚಂದ್ರಣ್ಣನ. ಹ್ಞೂ.
ಗೌಡ್ರೆ, ಚಂದ್ರೇಗೌಡರು ಎಲ್ಲಿರ್ತಾರೆ?
ಯಾವ ಜಮೀನ್ ಹತ್ರ ಇರ್ತಾರೆ ನೋಡಿ.
ಜಮೀನ್ ಹತ್ರ.
ಹಾಂ.
ಸರಿ, ಯಾವ ಕಡೆ ಹೋಗ್ಬೇಕು ಜಮೀನಿಗೆ?
ಜಮೀನಿಗೆ ಮೂಡ್ಲಾಗೆ ಈ ಕುಮಾರಘಟ್ಟೆ ರೋಡು.
ಹಾಂ, ಸರಿ ಗೌಡ್ರೆ, ಆಯ್ತು. ಸಾಲಿಗ್ರಾಮ ತಾಲೂಕಿನ ಕೆಡಗ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಕೆಲವು ಕುಟುಂಬಗಳಿಗೆ ಕಾಡ್ತಾ ಇತ್ತು. ಈ ವಿಚಾರವಾಗಿ ಹಲವಾರು ಬಾರಿ ಈ ಒಂದು ನೀರಿನ ಕೊರತೆ ಬಗ್ಗೆ ನಮ್ಮ RJ ನ್ಯೂಸಲ್ಲೂ ಕೂಡ ವರದಿ ಮಾಡಿತ್ತು. ಜೊತೆಗೆ ಈ ಭಾಗದಲ್ಲಿ ಪ್ರಮುಖವಾಗಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾಗಿರುವಂತಹ ಚಂದ್ರೇಗೌಡ ಅವರು ಕೂಡ ನಾವು ನಮ್ಮ ಚಾನಲಲ್ಲಿ ನೇರ ಪ್ರಸಾರ ಮಾಡಿದ್ದು. ಈ ಒಂದು ಕುರಿತಾಗೂ ಕೂಡ ಒಂದಷ್ಟು ಚರ್ಚೆಗಳು ನಡೆದಿತ್ತು. ಸೊ ಇತ್ತೀಚಿನ ದಿನಗಳಲ್ಲಿ ಸುಮಾರು ಕೆಡಗ ಗ್ರಾಮದಲ್ಲಿರುವಂತಹ ಹೊರವಲಯದಲ್ಲಿ ಸುಮಾರು 35 ಕುಟುಂಬಗಳಿಗೆ ಕುಡಿಯುವಂಥ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಗ್ರಾಮಸ್ಥರು ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುವಂಥದ್ದು ಇಲ್ಲಿ ಪ್ರಮುಖವಾಗಿ ಕಾಣ್ತಾ ಇದೆ. ಈ ಒಂದು ವಿಚಾರವಾಗಿ ಚಂದ್ರೇಗೌಡರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಹಲವಾರು ವರ್ಷಗಳ ಹಿಂದೆ ಕೆಡಗ ಗ್ರಾಮದ ಹೊರವಲಯದಲ್ಲಿರುವಂತಹ ಸುಮಾರು 35 ಕುಟುಂಬಗಳಿಗೆ ನೀರಿಲ್ಲ ಅನ್ನೋ ಒಂದು ಸಮಸ್ಯೆ ಕಾಡ್ತಾ ಇತ್ತು. ಇದು ಸಂಬಂಧಪಟ್ಟಂಗೆ ಹಲವಾರು ಬಾರಿ ನಮಗೆ ಮಾಹಿತಿನೂ ಕೂಡ ಬಂದಿತ್ತು. ಈ ಪ್ರಸಾರವನ್ನು ಕೂಡ ನಾವು ಇದ್ರ ಬಗ್ಗೆ ಕೂಡ ಒಂದು ಧ್ವನಿ ಪ್ರಸಾರನೂ ಆಗಿತ್ತು. ಈ ವಿಚಾರವಾಗಿ ನೀವು ಇವತ್ತು 35 ಕುಟುಂಬಗಳಿಗೆ ನೀರಿನ ವ್ಯವಸ್ಥೆ ಮಾಡಿದ್ದೀರಾ.
ಈ ವ್ಯವಸ್ಥೆಗಳನ್ನು ಯಾವ ರೀತಿ ಪಂಚಾಯತಿ ಮೂಲಕ ನೀವು ಅಭಿವೃದ್ಧಿ ಮಾಡಿದ್ದೀರಾ ಜನಗಳಿಗೆ? ಆಮೇಲೆ ಜನಗಳು ಸಾಕಷ್ಟು ನಿಮ್ಮ ಬಗ್ಗೆ ಒಂದು ಒಳ್ಳೆ ಮಾಹಿತಿಗಳನ್ನ ಹೇಳ್ತಾ ಇದ್ದಾರೆ, ಒಳ್ಳೆ ಒಪಿನಿಯನ್ ಹೇಳ್ತಾ ಇದ್ದಾರೆ. ಚಂದ್ರೇಗೌಡರಂಥ ಒಬ್ಬರು ಪಂಚಾಯತಿ ಮೆಂಬರ್ ಇರೋದ್ರಿಂದ ಗ್ರಾಮದಲ್ಲಿ ಈ ರೀತಿ ಅಭಿವೃದ್ಧಿಗಳು ಸಾಧ್ಯ. ಅವರು ಮತ್ತೊಮ್ಮೆ ಗ್ರಾಮ ಪಂಚಾಯತಿಗೆ ನಿಂತ್ಕೊಂಡ್ರು ಕೂಡ ನಾವೇ ಅವ್ರನ್ನ ಗೆಲ್ಲಿಸುವಂಥ ಕೆಲಸ ಮಾಡ್ತೀವಿ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು? ನಿಮ್ಮ
ನಾನು ಈ ಪೆಂಡಿಂಗ್ ಇರುವಂಥ ಕೆಲಸಗಳು ಯಾವ್ಯಾವ ಗ್ರಾಮದಲ್ಲಿ ಅತಿ ಅಪಾರ ವರ್ಷದಿಂದ ಪೆಂಡಿಂಗ್ ಇತ್ತು ಅಂಥ ಕೆಲಸಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದೀನಿ. ಈಗ ನಮ್ಮೂರಲ್ಲಿ ಅಲ್ಲೊಂದು 10-20 ಮನೆಗಳಿದ್ದು ಅವಕ್ಕೆ ರೋಡ್ ಇರಲಿಲ್ಲ. ಆ ರೋಡನ್ನು ಬಿಡಿಸ್ಲೇಬೇಕು ಅಂತೇಳಿ ನಾನು ಪೊಲೀಸ್ನವ್ರಿಗೆಲ್ಲ ಕಂಪ್ಲೇಂಟ್ ಮಾಡಿ ಅದನ್ನು ಬಿಡಿಸ್ದೆ. ಮತ್ತು ಡೈರಿ ಸಮಸ್ಯೆ ಆಗಿತ್ತು ನಮ್ಮೂರಲ್ಲಿ. ಡೈರಿ ಜಾಗ ಇದಾಗ್ದೇ, ಜಾಗ ಅಪ್ರೂವಲ್ ಆಗ್ದೇ ಡೈರಿ ಆಗಿರಲಿಲ್ಲ. ಇವತ್ತು BMC ಆಗಿ ಡೈರಿ 2 ಜನ ಹೆಚ್ಚಾಗಿ ಕೆಲಸ ಸಿಕ್ಕಿದೆ. ಮತ್ತು ಡೈರಿ ಆಗಿ ಆರಾಮಾಗಿ ಇವತ್ತು ಎಷ್ಟೊತ್ತಾದರೂ 5 ಗಂಟೆಗೆ ಹಳ್ಳಿಗೆ ಹಾಲು ಹೋಗ್ಬೇಕಾಯ್ತು. ಅವಾಗ 5 ಗಂಟೆಗೆ ಎದ್ದು ಸಾಯಂಕಾಲ ಎಲ್ಲೋದರೂ ಬಂದು ಹಾಲು ಕರಿಬೇಕಾಯಿತು. ಅದು ಎಲ್ಲ ಸಮಸ್ಯೆ ಆಗಿ ಇವತ್ತು ನೆಮ್ಮದಿಯಾಗಿ ಎಷ್ಟೊತ್ತಾದರೂ ಹಾಲು ಹಾಕ್ತಾಯಿದ್ರೆ ಅದು ಸಮಸ್ಯೆ ಇದಾಗಿದೆ. ಪೆಂಡಿಂಗ್ ಇದ್ದಂಥ ಕೆಲಸ ಇನ್ನೊಂದು ಇದೊಂದಿತ್ತು. ಈಗ ಒಂದು 35 ಮನೆಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ. ಅವರು ಯಾವಾಗಲೂ ಕೇಳ್ತಾನೆ ಇದ್ದರು, ನಮಗೆ ನೀರು ಮಾಡಿಕೊಡ್ತೀರೋ ಮಾಡಿಕೊಡ್ತೀರೋ ಇಲ್ವೋ. ನಂದು ಅವಧಿ ಬೇರೆ ಮುಗಿಯೋಕೆ ಬಂತು. 5 ವರ್ಷದಿಂದನೂ ಇದಕ್ಕೆ ಪ್ರಯತ್ನ ಪಡ್ತಾನೇ ಇದೆ. ಪ್ರತಿ ಮೀಟಿಂಗಲ್ಲೂ ಇದಕ್ಕೆ ಒತ್ತಡವನ್ನು ಹಾಕಿ ಹಾಕಿ 4 ಹಂತದಲ್ಲಿ ಪೈಪ್ಲೈನ್ ಮಾಡಿಸ್ತು. ಪೈಪ್ಲೈನ್ ಮಾಡಿಸಿ ಬೋರ್ ಬಿಟ್ಟು, ಅದೇ ಹ್ಯಾಂಡ್ ಬೋರ್ ಇತ್ತು, ಅದೇ ಹ್ಯಾಂಡ್ ಬೋರ್ಗೆ ಬಿಟ್ಟು ಇವಕ್ಕೆಲ್ಲ ನೀರು ವ್ಯವಸ್ಥೆ ಮಾಡೋಣ ಅಂಥೇಳಿ ಹ್ಯಾಂಡ್ ಬೋರ್ ಬಿಡಿಸ್ತು. ಹ್ಯಾಂಡ್ ಬೋರ್ ಬಿಡಿಸಿದ್ರೆ ಅದು ಬಿಡ್ಸೋಕೆ ಹೋದರೆ ನೋಡಿದ್ರೆ ಬಾವಿ ಮುಚ್ಚೋಗಿತ್ತು. ಆ ಬಾವಿ ಮುಚ್ಚೋದಾಗ ಅದನ್ನು ರೀಬೋರ್ ಮಾಡಿಸಿ ಮತ್ತೆ ಇವಾಗ ಎಲ್ಲರಿಗೂ ನೀರು ಸಮಸ್ಯೆ ಇಲ್ದಂಗೆ ಮಾಡಿದ್ದೀನಿ. ಮತ್ತು ನಮಗೆ ಅಧ್ಯಕ್ಷರು, PDO ಎಲ್ಲರೂ ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೊಟ್ಟು ಈಗ ಸಕ್ಸಸ್ ಆಗಿದೆ. ಇವಾಗ ಎಲ್ಲರೂ ನೀರು ನೆಮ್ಮದಿಯಾಗಿ ಕುಡಿತಾ ಇದ್ದಾರೆ. ಒಂದು ನಾನು ಗ್ರಾಮದ ಕೆಲಸ ಮಾಡ್ಬೇಕಾದ್ರೆ ಮುಖ್ಯ ಕಾರಣ ಏನಪ್ಪ ಅಂದರೆ ನನಗೆ ಜಮೀನು ಕಡಿಮೆ. ನೋಡಿ, ಇಲ್ಲೊಂದು 10 ಕುಂಟೆ ಸಾವಂತೆ ಹಾಕಿದ್ದೀವಲ್ಲ, ಇಷ್ಟು ಒಂದು 10 ಕುಂಟೆ ಭತ್ತ ಹಾಕಿರೋದು, ಅಷ್ಟೇ ಜಮೀನಿರೋದು. ಅದರಿಂದ ಹೆಚ್ಚು ಗ್ರಾಮದ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಆಗಿದೆ. ಜಮೀನು ಕಡೆ ಏನೂ ಕೆಲಸ ಇಲ್ಲದೆ ಇರೋದ್ರಿಂದ ಗ್ರಾಮದ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಗ್ರಾಮಸ್ಥರು ಇನ್ನೊಂದು ಬಾರಿ ನಮಗೆ ಅವಕಾಶವನ್ನು ಕೊಟ್ಟರೆ ಸಂಪೂರ್ಣ ಗ್ರಾಮದ ಅಭಿವೃದ್ಧಿಯನ್ನು ನಾನು ಮಾಡಿ ತೋರಿಸ್ತೀನಿ. ನಮ್ಮ ಗ್ರಾಮವನ್ನು ಸುವರ್ಣ ಗ್ರಾಮ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನು ಬಿಡಿ.